ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಬಸಮ್ಮ ಹಿರೂರ್. ವಿಜಯಪುರದಲ್ಲಿ ಖಾಸಗಿ ಸಹಭಾಗಿತ್ವ ಪಿಪಿಪಿ ಮಾದರಿಯನ್ನು ವಿರೋಧಿಸಿ ಹಾಗೂ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪಿಸಲು ಆಗ್ರಹಿಸಿ 106 ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆದಿದೆ. ಹೊಸ ವರ್ಷ 1ನೇ ತಾರೀಕಿನ ಗುರುವಾರದಂದು ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ರವರ ಮನೆಗೆ ಮುತ್ತಿಗೆ ಹಾಕಲು ಹೋರಾಟಗಾರರು ಮುಂದಾದಾಗ ಪೊಲೀಸರು ಮುತ್ತಿಗೆ ಹಾಕೋದನ್ನು ತಡೆದು ನೂಕಾಟ ತಳ್ಳಾಟ ನಡೆಸಿದರು. ಬಸವನ ಬಾಗೇವಾಡಿ ತಾಲೂಕಿನ ಪಿಬಿ ಹುಣಶ್ಯಾಳ ಮಠದ ಸಂಗನಬಸವ ಸ್ವಾಮೀಜಿಯವರನ್ನ ಪೊಲೀಸರು ತಡೆಯಲು ಮುಂದಾಗುವುದಲ್ಲದೆ ಸ್ವಾಮೀಜಿಯವರನ್ನ ತಳ್ಳಾಡಿ ಅವರ ಹತ್ತಿರವಿದ್ದ ಮೊಬೈಲ್ ಕಸಿದುಕೊಳ್ಳುವಾಗ ಸಿಟ್ಟಿಗೆದ್ದ ಅವರು ಒಬ್ಬ ಪೊಲೀಸರಿಗೆ ಕಪಾಳ ಮೋಕ್ಷ ಮಾಡಿದರು. ತಕ್ಷಣ ಸ್ವಾಮೀಜಿ ಅವರನ್ನ ವಶಕ್ಕೆ ಪಡೆದು ಪೊಲೀಸ್ ವಾಹನದಲ್ಲಿ ಕೂರಿಸಿದರು. ಹೋರಾಟ ಸಮಿತಿ ಸದಸ್ಯರಾದ ಅನಿಲ್ ಹೊಸಮನಿ, ಅರವಿಂದ್ ಕುಲಕರ್ಣಿ, ಭಗವಾನ್ ರೆಡ್ಡಿ, ಸಿದ್ದಲಿಂಗ ಬಾಗೇವಾಡಿ, ಭರತ್ ಎಚ್.ಟಿ., ಮಲ್ಲಿಕಾರ್ಜುನ್ ಎಚ್.ಟಿ., ಅಕ್ರಮ್ ಮಶಾಳ್ಕರ್, ಭೋಗೇಶ್ ಸೊಲ್ಲಾಪುರ್, ಲಲಿತಾ ಬಿಜ್ಜರಗಿ, ಸುರೇಶ್ ಬಿಜಾಪುರ್, ಶಿವಬಾಳಮ್ಮ, ಗೀತಾ ಎಚ್.ಟಿ., ಜಗದೇವ್ ಸೂರ್ಯವಂಶಿ ಸೇರಿದಂತೆ ಹಲವಾರು ಪ್ರತಿಭಟನಾಕಾರರನ್ನು ಪೊಲೀಸರು ವಶಕ್ಕೆ ಪಡೆದು ಜಿಲ್ಲೆಯ ಹೊರ್ತಿ ಜಳಕಿ ಠಾಣೆಗೆ ಕರೆದೊಯ್ದು ದಿನವಿಡೀ ಕೂರಿಸಿಕೊಂಡಿದ್ದರು. ಬಳಿಕ ಹೋರಾಟಗಾರರ ವಿರುದ್ಧ ದೂರು ದಾಖಲಿಸಿಕೊಂಡು ಅವರನ್ನು ಬಿಡುಗಡೆಗೊಳಿಸಿದರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್.
ಪ್ರಾಣ ಬಿಟ್ಟೆವು, ಆದರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಟ್ಟೆವು, ಆದರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಬಿಡುವುದಿಲ್ಲ, ಬಿಡುವುದಿಲ್ಲ. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಪ್ರಜಾತಾಂತ್ರಿಕ ಮೌಲ್ಯಗಳನ್ನು ಬಿಜಾಪುರ ಜಿಲ್ಲೆಯ ಜನರ ತಾಳ್ಮೆ ಪರೀಕ್ಷೆ ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಬಿಜಾಪುರ ಜಿಲ್ಲೆಯ ಜನರ ತಾಳ್ಮೆ ಪರೀಕ್ಷೆ ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ.
ಇಲ್ಲ ಇಲ್ಲ, ಕೂತಾರ ಸರ ಇನ್ನು.
ಪ್ರಾರಂಭಿಸಿ 4 ತಿಂಗಳ ಹಿಂದ್ಗಡೆ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಲ್ಮಟ್ಟಿ ಡ್ಯಾಮ್ಗೆ ಬಂದಿದ್ರು ಬಾಗಿನ ಅರ್ಪಿಸಲಿಕ್ಕೆ. ಅವತ್ತಿನ ದಿವಸ ನಾವು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ ಆಲ್ಮಟ್ಟಿ ಡ್ಯಾಮ್ ಸೈಟ್ನಲ್ಲಿ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಗುಲ್ಬರ್ಗಾಗ ಹೋಗಿ ವೈದ್ಯಕೀಯ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವ್ರ ಮನೆಯಲ್ಲಿ ನಾವು ಮನವಿ ಪತ್ರ ಕೊಟ್ಟು ಬಂದೀವಿ 4 ತಿಂಗಳ ಹಿಂದ್ಗಡೆ. ನಿರಂತರವಾಗಿ 4 ತಿಂಗಳಿಂದ ಈ ಹೋರಾಟ ಪ್ರಾರಂಭ ಆಗಿದೆ. ಕಳೆದ 16 ದಿವಸಗಳಿಂದ ಡಾಕ್ಟರ್ BR Ambedkar ವೃತ್ತದಲ್ಲಿ ಅಹೋರಾತ್ರಿ ಧರಣಿ ನಡೀತಾ ಇದೆ. 6 ಡಿಗ್ರಿ 7 ಡಿಗ್ರಿ ಸೆಂಟಿಗ್ರೇಡ್ ನಲ್ಲಿ ರಾತ್ರಿ ಚಳಿಯಲ್ಲಿ ಹೆಣ್ಣು ಮಕ್ಕಳು, ವಯಸ್ಸಾದವರು, ಸಣ್ಣವರು, ದೊಡ್ಡವರೆಲ್ಲರನ್ನೇ ಇಡೀ ರಾತ್ರಿ ಚಳಿಯಲ್ಲಿ ಸೊಳ್ಳೆ ಕಚ್ಕೊಂಡ್ಕೊಂಡು ನಾವು ಧರಣಿ ಮಾಡ್ತಾ ಇದೀವಿ. ಅಹೋರಾತ್ರಿ ಧರಣಿ ಪ್ರಾರಂಭ ಆಗಿದೆ. ಆದ್ರೆ ಈ ಒಂದು ಜನ ವಿರೋಧಿ ರಾಜ್ಯ ಸರ್ಕಾರ, ಅತ್ಯಂತ ಭ್ರಷ್ಟ ಸರ್ಕಾರ, ಬರೇ ಬಾಯಿ ಮಾತಿನಿಂದ ಹೇಳ್ಕೊಳ್ಳುವಂತ ಸಿದ್ದರಾಮಯ್ಯನ ಸರ್ಕಾರ, ನಾವು ಬಡವರ ಪರವಾಗಿ, ನಾವು ಹಿಂದುಳಿದವ್ರ ಪರವಾಗಿ, ನಾವು ಅಲ್ಪಸಂಖ್ಯಾತರ ಪರವಾಗಿ ಅಂತೇಳಿ ಪ್ರತಿ ಮಾತಿಗೆ ಹೇಳ್ಕೊಳ್ಳುವಂತ ಸಿದ್ದರಾಮಯ್ಯನವ್ರ ಸರ್ಕಾರ ಬಿಜಾಪುರ ಜಿಲ್ಲೆಗೆ ಅತ್ಯಂತ ದ್ರೋಹ ಬಗೆದಿದ್ದಾರೆ. ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡೋದು ಬಿಟ್ಬಿಟ್ಟು 150 ಎಕರೆ ಜಮೀನನ್ನ ಯಾವನೋ ಖಾಸಗಿ ಬಂಡವಾಳಗಾರ 500 ಕೋಟಿ ರೂಪಾಯಿ, 1000 ಕೋಟಿ ರೂಪಾಯಿ ಏನ್ ಬಂಡವಾಳ ಹೂಡ್ತಾ ಇದ್ದಾನೆ, ಅವನು ತೆಕ್ಕೆಗೆ ಕೊಡ್ಲಿಕ್ಕೆ ತಯಾರಾಗಿದ್ದಾರೆ. ಇದು ಯಾವ ನ್ಯಾಯ, ಯಾವ ಸಾಮಾಜಿಕ ನ್ಯಾಯ? ಈಗಾಗಲೇ 2 ಪ್ರೈವೇಟ್ ಮೆಡಿಕಲ್ ಕಾಲೇಜ್ಗಳಿದೆ ನಮ್ಮ ಜಿಲ್ಲೆಯಲ್ಲಿ. ಇನ್ನ 10 ಮೆಡಿಕಲ್ ಕಾಲೇಜ್ಗಳು ತೆಗೆದಿದೆ, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಇದ್ದಂತ ಸರ್ಕಾರಿ ಆಸ್ಪತ್ರೆಯನ್ನ ಖಾಸಗಿಯವರು ಏನ್ ಕೊಡೋದಿದೆಯಲ್ಲ, ಇದು ಅತ್ಯಂತ ಜನ ವಿರೋಧಿ, ಬಡವರ ಕಾರ್ಮಿಕರ ವಿರೋಧಿ, ಅತ್ಯಂತ ಹಿಂದುಳಿದ ಜಿಲ್ಲೆ ಬಿಜಾಪುರ ಜಿಲ್ಲೆ ಎಲ್ಲ ರಂಗದಲ್ಲಿ. ಇವತ್ತ ಬೆಂಗಳೂರಿನಿಂದ 600-700 ಕಿಲೋಮೀಟರ್ ದೂರದಲ್ಲಿದೆ ನಮ್ಮ ಜಿಲ್ಲೆ. ಪಕ್ಕದ ಬಾಗಲಕೋಟ್ನಲ್ಲಿ 500 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು ಮೆಡಿಕಲ್ ಕಾಲೇಜ್ಗೆ. ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಸ್ಯಾಂಕ್ಷನ್ ಆಗಿದೆ, ಹಾಗೇನೆ ಕನಕಾಪುರ್ನಲ್ಲಿ ಸ್ಯಾಂಕ್ಷನ್ ಆಗಿದೆ. ಎಲ್ಲಿ ಸರ್ಕಾರಿ ಜಮೀನಿಲ್ಲ, ಎಲ್ಲಿ ಜಮೀನನ್ನು ಕೊಂಡ್ಕೊಳ್ಳುವಂತ ಸಂದರ್ಭ ಇದೆ, ಅಲ್ಲಿ ಇವರು ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಆದ್ರೆ ಬಿಜಾಪುರ ಜಿಲ್ಲೆಗೆ ಕೊಟ್ಟಿಲ್ಲ. ನಾವು ಪ್ರಶ್ನೆ ಮಾಡ್ತಾ ಇದೀವಿ, ಯಾಕೆ ಕೊಟ್ಟಿಲ್ಲ ನೀವು ಬಿಜಾಪುರ ಜಿಲ್ಲೆಗೆ? 150 ಎಕರೆ ಜಮೀನು ಸರ್ಕಾರದಿದೆ, ಒಂದೇ ಒಂದು ಇಂಚು ಜಮೀನು ನೀವು ಖರೀದಿ ಮಾಡುವಂತ ಅವಶ್ಯಕತೆ ಇಲ್ಲ. 650 ಬೆಡ್ ಆಸ್ಪತ್ರೆ ಇದೆ. ದಿನ 1,500ರಿಂದ 2,000 ಜನ ಪೇಷಂಟ್ ಬರ್ತಾರೆ ಹಾಸ್ಪಿಟ್ಲ್ಗೆ. ಟ್ರಾಮಾ ಸೆಂಟರ್ ಇದೆ, MRI centre ಇದೆ, DNB course start ಆಗಿದೆ, ನರ್ಸಿಂಗ್ ಕಾಲೇಜ್ ಇದೆ, MS MD ಕೋರ್ಸ್ಗಳು ಸ್ಟಾರ್ಟ್ ಆಗಿದೆ ನೆಕ್ಸ್ಟ್ ಇಯರ್ಲಿಂದ. ಇಷ್ಟೆಲ್ಲ ಸೌಲಭ್ಯಗಳಿದ್ರು ಕೂಡ ನೀವು ಯಾಕೆ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡಿಲ್ಲ ಅನ್ನುವಂಥ ವಿಷಯನ ನಾವು ಇವತ್ತು ಈ ಹೋರಾಟದ ಮೂಲಕ ಇಡೀ ಜಿಲ್ಲೆಯ ಜನತೆಗೆ ಅಷ್ಟೇ ಅಲ್ಲ, ರಾಜ್ಯದ ಜನತೆಗೆ ನಾವು ಇದನ್ನು ವಿಸ್ತರಿಸ್ತಾ ಇದೀವಿ. ಇದು ಬರೀ ಬಿಜಾಪುರ ಹೋರಾಟಕ್ಕೆ ಸೀಮಿತ ಆಗಿಲ್ಲ, ಬೇರೆ ಬೇರೆ ಜಿಲ್ಲಾ ಜನಗಳು ಕೂಡ ಇವತ್ತ ಹೋರಾಟದ ಬಗ್ಗೆ ಕೇಳ್ಕೊಳ್ತಾ ಇದ್ದಾರೆ, ತಿಳ್ಕೊಳ್ತಾ ಇದ್ದಾರೆ.
ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲೇಬೇಕು. ಜಿಲ್ಲಾಸ್ಪತ್ರೆ ಮಾರಾಟ ಮಾಡಿದ್ರು ರಾಜ್ಯ ಸರ್ಕಾರಕ್ಕೆ. ಜಿಲ್ಲಾಸ್ಪತ್ರೆ ಮಾರಾಟ ಮಾಡಿದ್ರು ರಾಜ್ಯ ಸರ್ಕಾರಕ್ಕೆ. ಜಿಲ್ಲಾಸ್ಪತ್ರೆ ಮಾರಾಟ ಬೇಕು. ಪೊಲೀಸರ ಹೋರಾಟ, ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಪೊಲೀಸ್ ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸರ್ಕಾರಕ್ಕೆ ಧಿಕ್ಕಾರ. ಎಲ್ಲ ಸಚಿವರ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ಎಲ್ಲ ಶಾಸಕರ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲೇಬೇಕು, ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲೇಬೇಕು, ಆಗಲೇಬೇಕು.
ಜರ ಹಿಂದೆ ತೋರಿ ಸರ್, ಫೋಟೋ ಒಂದ್ ಸ್ವಲ್ಪ ಹಿಂದೆ ತೋರಿ.
ನಮ್ಮ ಹಕ್ಕು, ನಮ್ಮ ಹಕ್ಕು.